ಶ್ರೀ ವೀರಭದ್ರೇಶ್ವರ ರಥೋತ್ಸವದಲ್ಲಿ ತೇರು ಹರಿದು ಇಬ್ಬರು ಬಲಿಯಾದ ದುರ್ಘಟನೆ ಸಂಭವಿಸಿದೆ. ಗದಗ ಜಿಲ್ಲೆ ರೋಣ ಪಟ್ಟಣದಲ್ಲಿ ರೋಣ ಪಟ್ಟಣದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಜಾತ್ರೆಯು ಭಕ್ತಿ ಭಾವದಿಂದ ಅದ್ದೂರಿಯಿಂದ ನಡೆಯುತ್ತಿತ್ತು. ರಥೋತ್ಸವಕ್ಕೆ ಸೇರಿದ್ದ ಭಕ್ತರೆಲ್ಲರೂ ಶ್ರೀ ವೀರಭದ್ರನ ವೈಭವದ ಮೆರವಣಿಗೆಯನ್ನ ಭಕ್ತಿಯಿಂದ ಕಣ್ತುಂಬಿಕೊಳ್ಳುತ್ತಿದ್ದರು. ಆದರೆ ಅವರ ಸಂಭ್ರಮ ಹೆಚ್ಚು ಸಮಯ ಇರಲಿಲ್ಲ. ಕಾರಣ ಅಲ್ಲಿ ನಡೆದ ಆಯಾ ಘೋರ ದುರಂತ ಬಂದಿದ್ದ ಭಕ್ತರ ಸಂಭ್ರಮವನ್ನೇ ಕಿತ್ತುಕೊಂಡಿತ್ತು. ಬಹುತೇಕ ಎಲ್ಲ ಕಡೆಯೂ ಶ್ರೀ ವೀರಭದ್ರೇಶ್ವರ ದೇವರ ಜಾತ್ರೆಗಳು ರಥೋತ್ಸವವು ನವೆಂಬರ್ ತಿಂಗಳಲ್ಲಿ ಜರುಗಿದರೆ, ಗದಗ ಜಿಲ್ಲೆ ರೋಣ ಪಟ್ಟಣದ ಶ್ರೀ ವೀರಭದ್ರೇಶ್ವರ ದೇವರ ರಥೋತ್ಸವ ಮೇ ತಿಂಗಳಲ್ಲಿ ಜರುಗುವುದು ವಿಶೇಷ. ಇನ್ನು ಮೂಲಾ ನಕ್ಷತ್ರದಲ್ಲಿ ಶ್ರೀ ವೀರಭದ್ರೇಶ್ವರ ರಥೋತ್ಸವ ಜರುಗುವುದು ಇಲ್ಲಿನ ವಿಶೇಷವಾಗಿದೆ. ಇಂತಹ ವಿಶೇಷವಾಗಿರುವ ಶ್ರೀ ವೀರಭದ್ರೇಶ್ವರ ಜಾತ್ರೆಯ ರಥೋತ್ಸವದಲ್ಲಿ ರಥಕ್ಕೆ ಸಿಲುಕಿ ಇಬ್ಬರು ಬಲಿಯಾಗಿರುವ ಮನ ಕಲಕುವ ದುರ್ಘಟನೆ ಇಂದು ನಡೆದಿದೆ. ರಥೋತ್ಸವ ಜರುಗುವ ಮುನ್ನ ಸಂಪೂರ್ಣ ಮಳೆಯಾಗಿದ್ದು, ನೆಲವು ಮಳೆಯಿಂದ ಒದ್ದೆಯಾಗಿದ್ದು, ರಥ ಎಳೆದು ಮುಂದೆ ಪಾದಗಟ್ಟಿವರೆಗೆ ಹೋಗಿ ತಿರುಗಿ ಬರುವಾಗ ನೂಕು ನುಗ್ಗಲಿನಿಂದ ಜಾರಿ ರಥದ ಗಾಲಿಗೆ ಸಿಲುಕಿ ಮಲ್ಲನಗೌಡ ಲಿಂಗನಗೌಡ ವಯಸ್ಸು 40ರಿಂದ 45 ಹಾಗೂ ಪಕ್ಕದ ಗ್ರಾಮವಾದ ಕೋತಬಾಳದ 20ರಿಂದ 26 ವರ್ಷದ ಯುವಕ ಬಲಿಯಾಗಿರುವ ನತದೃಷ್ಟರು ಎಂದು ತಿಳಿದು ಬಂದಿದೆ. ಈ ಘಟನೆಯಿಂದ ಇಡೀ ರೋಣ ಪಟ್ಟಣವೇ ತಲ್ಲಣಗೊಂಡಿದೆ. ಸಂಭ್ರಮದಿಂದ, ಸಂತೋಷದಿಂದ, ಭಕ್ತಿಯಿಂದ ನಡೆಯಬೇಕಾಗಿದ್ದ ರಥೋತ್ಸವವು ಹೀಗೆ ದುರಂತದಲ್ಲಿ ಅಂತ್ಯವಾಯಿತಲ್ಲ ಅನ್ನೋ ನೋವು ಜನರದ್ದು. ಇನ್ನು ಮೂಲ ನಕ್ಷತ್ರದಲ್ಲಿ ಶುರುವಾಗಬೇಕಿದ್ದ ರಥೋತ್ಸವವು ಮೂಲ ನಕ್ಷತ್ರ ಶುರುವಾಗುವ ಮುನ್ನವೇ ತೇರನ್ನ ಎಳೆದಿದ್ದು ಎಲ್ಲೋ ಒಂದು ಕಡೆ ಈ ದುರ್ಘಟನೆಗೆ ಕಾರಣವಾಗಿರಬಹುದು ಎಂದು ಭಕ್ತಾದಿಗಳು ಮಾತನಾಡಿಕೊಳ್ಳುತ್ತಿರುವುದು ಕೇಳಿ ಬರ್ತಾ ಇದೆ. ಒಟ್ನಲ್ಲಿ ಸಂಭ್ರಮದ ವಾತಾವರಣ ಸೂತಕದ ವಾತಾವರಣಕ್ಕೆ ಬದಲಾಗಿದ್ದರ ಹಿಂದೆ ಅದೇನ್ ಕಾರಣ ಅನ್ನೋದನ್ನ ಈ ವೀರಭದ್ರನೇ ಬಲ್ಲ.